Hello guys, welcome to another video. Bigg Boss ಇನ್ನೊಂದು ಪ್ರೋಮೋ ಹೊರಬಿದ್ದಿದೆ. ಬಿಗ್boss ಸಾಮ್ರಾಜ್ಯದಲ್ಲಿ manju ಉಗ್ರಾವತಾರ, ರೊಚ್ಚಿಗೆದ್ದ dhanraj. ಬಿಗ್boss ಮನೆ ಈಗ ಬಿಗ್boss ಸಾಮ್ರಾಜ್ಯವಾಗಿ ಬದಲಾಗಿದೆ. ಬಿಗ್boss ಸಾಮ್ರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ಕಕ್ಕಾಬಿಕ್ಕಿಯಾಗಿದ್ದಾರೆ. ದೊರೆ ಹೇಳಿದಂತೆ ಮಾಡಬೇಕು, ಇಲ್ಲದಿದ್ದರೆ ಆಗೋದೇ ಬೇರೆ. ಸಾಮ್ರಾಜ್ಯದಲ್ಲಿ ಉಗ್ರಂ manju ಅವರ ಉಗ್ರಾವತಾರದ ದರ್ಬಾರ್ ಶುರುವಾಗಿದೆ. ಪರಿಣಾಮ ಸಾಮ್ರಾಜ್ಯದ ಪ್ರಜೆಗಳೆಲ್ಲರೂ ಕಕ್ಕಾಬಿಕ್ಕಿಯಾಗಿದ್ದಾರೆ. ಹೌದು, ಬಿಗ್boss ಮನೆಯಲ್ಲಿ ಹೊಸ ಆಟ ಶುರುವಾಗಿದೆ. ಈ ವಾರ ಕ್ಯಾಪ್ಟನ್ ಆಗಿರುವ manju ಬಿಗ್boss ಸಾಮ್ರಾಜ್ಯದ ರಾಜ ಎಂದು ಘೋಷಣೆಯಾಗಿದೆ. ಅಂತೆಯೇ ರಾಜ manju ರಾಜ್ಯಾಡಳಿತ ಮಾಡ್ತಿದ್ದಾರೆ. ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗಿದೆ. ಪ್ರಜೆಗಳೆಲ್ಲರೂ ಜೋರಾಗಿ ಉಸಿರಾಡುವುದಕ್ಕೂ ಭಯ ಪಡುತ್ತಿದ್ದಾರೆ. ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ತಪ್ಪು ಮಾಡಿದ ಚೈತ್ರ ಕುಂದಾಪುರ ಅವರ ಬಾಯಿಗೆ ಮಾತನಾಡಲು ಸಾಧ್ಯವಾಗದ ರೀತಿಯಲ್ಲಿ ಆಲೂಗಡ್ಡೆ ಹಾಕುವಂತೆ ರಾಜ ಆದೇಶ ನೀಡಿದ್ದಾನೆ. ಇನ್ನು ಕೆಲವರಿಗೆ 50ಕ್ಕೂ ಹೆಚ್ಚು ಬಸ್ಕಿಯನ್ನು ತೆಗೆಸಿದ್ದಾನೆ. ಇದರ ನಡುವೆ dhanraj ಅವರು ರಾಜನ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಎಂದಿನಂತೆ ಆಪ್ತ ಗೆಳೆಯ hanumantana ಬಳಿ ಗಾರ್ಡನ್ ಏರಿಯಾದಲ್ಲಿ ರಾಜನ ವಿರುದ್ಧ ಮಸಲತ್ತು ಮಾಡಿದ್ದಾರೆ. ಏನು ಅಂದ್ಕೊಂಡಿದ್ದಾರೆ ಅವರು ಹೇಳಿದ್ದನ್ನೆಲ್ಲ ಅನಿಸಿಕೊಳ್ಳಲು ಎಂದು ಪ್ರಶ್ನೆ ಮಾಡಿದ್ದಾರೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಪ್ರೋಮೋ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.